ರಕ್ಷಿತಾ ಶೆಟ್ಟಿ ಅವರು ನನಗೆ 4 ಬಾರಿ ಚಪ್ಪಲಿಯನ್ನ ತೋರಿಸಿದ್ದಾರೆ, ಕಲಾವಿದರಿಗೆ ಅವಮಾನ ಮಾಡಿದ್ದಾರೆ ಅಂತ ಕಳೆದ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಗೌಡ ಕಿಚ್ಚ ಸುದೀಪ್ ಅವರ ಮುಂದೆ ಹೇಳಿದ್ರು. ಆದ್ರೆ ಕಿಚ್ಚ ಸುದೀಪ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ. ಇದರ ಬೆನ್ನಲ್ಲೇ ರಂಗಭೂಮಿ ಕಲಾವಿದೆ ಕುಶಲಾ ನೂರು ರಕ್ಷಿತಾ ಶೆಟ್ಟಿ ವಿರುದ್ಧ ದೂರು ನೀಡೋದಕ್ಕೆ ಮುಂದಾಗಿದ್ರು. ಅವರು ಅಶ್ವಿನಿ ಅವರಿಗೆ ಅವಮಾನ ಮಾಡಿದ್ದಾರೆ, ಕಲಾವಿದರಿಗೆ ಚಪ್ಪಲಿ ತೋರಿಸಿದ್ದಾರೆ ಅಂತ ಅವರು ಪ್ರಶ್ನೆ ಮಾಡಿದ್ರು. ಹಾಗೆ ದೂರು ಕೊಡೋದಕ್ಕೂ ಕೂಡ ಹೊರಟಿದ್ರು. ಈ ಎಲ್ಲ ಬೆಳವಣಿಗೆಗಳಾದ ಬಳಿಕ ಒಂದು ವಾರ ಆದ ಬಳಿಕ ಕಿಚ್ಚನ ಪಂಚಾಯಿತಿಯಲ್ಲಿ ಇದೇ ವಿಚಾರ ಜೋರಾಗಿ ಸದ್ದು ಮಾಡಿದೆ. ನಿನ್ನೆ ಪ್ರೋಮೋ ಹೊರ ಬೀಳ್ತಾ ಇದ್ದಂತೆ ವೀಕ್ಷಕರು ಲೆಕ್ಕಾಚಾರ ಹಾಕಿದ್ರು, ಇವತ್ತು ಅಶ್ವಿನಿ ಅವರನ್ನ ಕಿಚ್ಚ ಸುದೀಪ್ ಅವರು ಚೆನ್ನಾಗಿಯೇ ತರಾಟೆಗೆ ತೆಗೆದುಕೊಳ್ತಾರೆ, ಹಾಗೇನೆ ರಕ್ಷಿತಾ ಮೇಲೆ ಬಂದಿರುವಂತಹ ಸುಳ್ಳು ಆರೋಪಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿಯನ್ನ ಕೊಡ್ತಾರೆ ಅಂತ ಅಂದುಕೊಂಡಂತೆ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವರಿಗೆ ಸರಿಯಾಗಿಯೇ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅವರು ಮಾಡಿದ ಪ್ರತಿ ತಪ್ಪನ್ನ ಹೆಜ್ಜೆ ಹೆಜ್ಜೆಗೂ ಬೊಟ್ಟು ಮಾಡಿ ತೋರಿಸಿ, ಯಾವ ರೀತಿ ನೀವು ಸುಳ್ಳು ಹೇಳಿದ್ರಿ, ಯಾವ ರೀತಿ ಜನರನ್ನ ನಂಬಿಸುವಂತಹ ಪ್ರಯತ್ನ ಮಾಡಿದ್ರಿ, ಇದರಿಂದ ಏನ್ ಮೆಸೇಜ್ ತಲುಪುತ್ತೆ, ಒಂದು ವಿಚಾರವನ್ನ ಈ ರೀತಿ ತಿರುಚಿದ್ರೆ ಏನಾಗುತ್ತೆ, ಎಲ್ಲವನ್ನ ಕೂಡ ಅರ್ಥ ಮಾಡಿಸಿದ್ದಾರೆ. ಅದರ ಜೊತೆಗೆ ರಕ್ಷಿತಾ ಅವರಿಗೂ ಕೂಡ ಅವರ ತಪ್ಪನ್ನ ಅರಿವು ಮಾಡಿಸಿ ಅವರಿಂದಲೂ ಕೂಡ ಸಾರಿ ಕೇಳಿಸಿದ್ದಾರೆ. ಕಳೆದ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಗೌಡ ರಕ್ಷಿತಾ ಅವರು ನನಗೆ 4 ಬಾರಿ ಚಪ್ಪಲಿಯನ್ನ ತೋರಿಸಿದ್ದಾರೆ ಅಂತ ಆರೋಪವನ್ನ ಮಾಡಿದ್ರು. ನಿನ್ನೆಯ ಕಿಚ್ಚನ ಪಂಚಾಯಿತಿಯಲ್ಲಿ ಬಹುತೇಕ ಅಶ್ವಿನಿ ಅವರ ಆರೋಪಕ್ಕೆ ಸಂಬಂಧಪಟ್ಟಂತೆಯೇ ಚರ್ಚೆಗಳಾಗಿ ಇಡೀ ಎಪಿಸೋಡ್ ಅದರಲ್ಲೇ ಮುಕ್ತಾಯವಾಗಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಇನ್ನು ಇದಕ್ಕೂ ಮುಂಚೆ ಹಿಂದಿನ ವಿಚಾರ ಕೂಡ ಇದೇ ಕಿಚ್ಚನ ಪಂಚಾಯಿತಿಯಲ್ಲಿ ಪ್ರಸ್ತಾಪ ಆಯಿತು. ಯಾವ ರೀತಿ ಗೆಜ್ಜೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ತಮಾಷೆ ಮಾಡೋದಕ್ಕೆ ಹೋಗಿ ಆಕೆ ಮೇಲೆ ಸುಳ್ಳು ಆರೋಪವನ್ನ ಮಾಡಿದ್ರಿ, ಇದೆಲ್ಲವನ್ನ ಕೂಡ ಮತ್ತೆ ರೀಕಾಲ್ ಮಾಡ್ಕೊಂಡ್ರು ಕಿಚ್ಚ ಸುದೀಪ್ ಅವರು. ಹಾಗೇನೆ ನೀವವತ್ತು ಆಕೆ ಮೇಲೆ ಸುಳ್ಳು ಸುಳ್ಳು ಆರೋಪವನ್ನ ಮಾಡಿ ನಾವು ತಮಾಷೆಗೆ ಮಾಡಿದ್ದು ಅನ್ನೋದನ್ನ ಹೇಳಿದ್ರಿ. ಪರಿಸ್ಥಿತಿ ಗಂಭೀರಕ್ಕೆ ತಲುಪ್ತಾ ಇದ್ದಾಗ್ಲೂ ಕೂಡ ನೀವು ತಿದ್ದಿಕೊಳ್ಳುವಂತಹ ಪ್ರಯತ್ನ ಮಾಡಿಲ್ಲ. 15 ವರ್ಷ ಆಕೆಗಿಂತ ದೊಡ್ಡವರಾಗಿರುವ ನಿಮಗೆ ನಿಮ್ಮ ತಪ್ಪಿನ ಅರಿವಾಗದೇ ಇರುವಾಗ 15 ವರ್ಷ ಚಿಕ್ಕವಳಾಗಿರುವ ಆಕೆಗೆ ಮೆಚ್ಯೂರಿಟಿ ಹೇಗಿರಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ. ಅವತ್ತು ನಿಮ್ಮನ್ನ ಬೇರೆಯವರೆಲ್ಲರೂ ಕೂಡ ಕೇಳಿದ್ರು, ಹೌದಾ ಗೆಜ್ಜೆ ಸೌಂಡ್ ಮಾಡಿದ್ದೀರಾ ಅಂತ. ಅವಾಗ ನೀವು ಇಲ್ಲ ಅಂತ ಹೇಳಿದ್ರಿ. ಈವಾಗ ಈ ರೀತಿ ಮಾತಾಡ್ತಾ ಇದ್ದೀರಾ, ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. 15 ವರ್ಷ ಚಿಕ್ಕವಳಾಗಿರುವಂತಹ ಹುಡುಗಿಗೆ ನೀವು ಮಾಡಿದ್ದು ಒಂದು ಬೆಕ್ಕಿನ ಮೇಲೆ ಸಂಹಾರ ಮಾಡಿದಂತೆ. ಒಂದು ಬೆಕ್ಕಿನ ಮೇಲೆ ನೀವು ಪದೇ ಪದೇ ಸಂಹಾರ ಮಾಡಿದ್ರೆ, ಅಂದ್ರೆ ಪದೇ ಪದೇ ಒಂದು ನಿಮ್ಮ ಬೆಕ್ಕಿಗೆ ಹೊಡೆದ್ರೆ ಆರಂಭದಲ್ಲಿ ಅದು ಸುಮ್ಮನೆ ಇರತ್ತೆ. ಆದ್ರೆ ಪದೇ ಪದೇ ಅದರ ಮೇಲೆ ಭಾರ ಹೆಚ್ಚಾಗ್ತಾ ಹೋದಾಗೆ ಅದು ತನ್ನ ಕೈಯಿಂದ ನಿಮ್ಮ ಮೇಲೆ ಅಟ್ಯಾಕ್ ಮಾಡುತ್ತೆ. ಆವಾಗ ಬೆಕ್ಕು ಹುಲಿಯಾಗಿ ಬದಲಾಗತ್ತೆ. ನೀವೇ ದೀಪ ಹಚ್ಚಿ ಉರಿಯೋ ದೀಪದ ಮೇಲೆ ಕೋಪ ತೋರಿಸಿದ್ರೆ ಹೇಗೆ ಅಂತ ಕಿಚ್ಚ ಸುದೀಪ್ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಒಂದು ಬೆಕ್ಕಿಗೆ ನೀವೇ ತೊಂದರೆಯನ್ನ ಕೊಟ್ಟು ಅದು ನಮ್ಮ ಮೇಲೆ ಅಟ್ಯಾಕ್ ಮಾಡಿದಾಗ ಅದರ ಮೇಲೆ ಕೋಪ ತೋರಿಸಿದ್ರೆ ಹೆಂಗೆ ಅಂತ ಅಶ್ವಿನಿ ಗೌಡ ರಕ್ಷಿತಾ ನಡುವಿನ ಆ ಒಂದು ಎಲಿಗೇಷನ್ ಏನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಉದಾಹರಣೆ ಸಹಿತ ಕಿಚ್ಚ ಸುದೀಪ್ ಅವರು ವಿವರಿಸಿದ್ದಾರೆ. ಕಿಚ್ಚ ಅವರ ಈ ಒಂದು ಮಾತಿಗೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ವಿಚಾರ, ಅಶ್ವಿನಿ ಗೌಡ ಪ್ರತಿ ಬಾರಿ ಸುಳ್ಳು ಹೇಳಿ ಕಿಚ್ಚ ಸುದೀಪ್ ಅವರ ಮುಂದೆ ಸಿಕ್ಕಾಕೊಳ್ತಾರೆ. ರಕ್ಷಿತಾ ಅವರಿಗೆ ಮನೆಯಿಂದ ಬಂದಂತಹ ಲೆಟರ್ ಸಿಗದ ಹಾಗೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಅಶ್ವಿನಿ. ತಮ್ಮ ಸ್ವಂತ ವೈಯಕ್ತಿಕ ದ್ವೇಷ ಸಾಧನೆಗೋಸ್ಕರ ರಕ್ಷಿತಾ ಅವರಿಗೆ ಆ ಒಂದು ಪತ್ರ ಸಿಗದ ಹಾಗೆ ಅಶ್ವಿನಿ ಮಾಡ್ತಾರೆ. ಆದ್ರೆ ಕಿಚ್ಚ ಸುದೀಪ್ ಅವರ ಮುಂದೆ ಆರಂಭದಲ್ಲಿ ನಾನು ಆ ರೀತಿ ಮಾಡಿಲ್ಲ, ರಾಶಿಕಾ ವಾರಪೂರ್ತಿ ಚೆನ್ನಾಗಿ ಆಡಿದ್ದಾರೆ, ಹಾಗಾಗಿ ಆಕೆಗೆ ನಾನು ಈ ರೀತಿ ಪತ್ರವಾದ್ರೂ ಸಿಗ್ಲಿ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡಿದೆ ಅಂತ ಹೇಳ್ತಾರೆ. ಆದ್ರೆ ಸೂರಜ್ ಹೇಳ್ತಾರೆ, ಇಲ್ಲ, ಅವರು ವೈಯಕ್ತಿಕವಾಗಿ ದ್ವೇಷ ಸಾಧನೆಗೋಸ್ಕರ ಈ ರೀತಿ ಮಾಡಿದ್ರು, ಅದನ್ನ ಹೇಳಿದ್ದಾರೆ ಅಂತ. ಆಗ ಅಶ್ವಿನಿ ಅವರು ಒಪ್ಪಿಕೊಳ್ಳೋದಿಲ್ಲ. ಕಿಚ್ಚ ಸುದೀಪ್ ಅವರು ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿದಾಗ ಅವರ ಬಾಯಿಂದಲೇ ಗೊತ್ತಾಗತ್ತೆ, ಹೌದು ಅಣ್ಣ, ನನಗೆ ರಕ್ಷಿತಾ ಅಂದ ತುಂಬಾ ಅವಮಾನ ಆಗಿತ್ತು, ನೋವಾಗಿತ್ತು, ಹಾಗಾಗಿ ಆಕೆ ಮೇಲೆ ನಾನು ಈ ರೀತಿ ಪರ್ಸನಲ್ ಆಗಿ ಗ್ರಜ್ ಇಟ್ಕೊಂಡು ಪತ್ರವನ್ನ ಸಿಗದ ಹಾಗೆ ಮಾಡಿದೆ ಅಂತ. ಇಲ್ಲಿ ಆರಂಭದಲ್ಲಿ ಒಪ್ಪಿಕೊಳ್ಳದಂತಹ ಅಶ್ವಿನಿ ಕಿಚ್ಚ ಸುದೀಪ್ ಅವರು ಪ್ರಶ್ನೆ ಕೇಳ್ತಾ ಇದ್ದಂತೆ ತಬ್ಬಿಬ್ಬಾಗ್ತಾರೆ. ಕೊನೆಗೆ ತಮ್ಮ ತಪ್ಪನ್ನ ಒಪ್ಕೊಳ್ತಾರೆ. ಇಲ್ಲಿಗೆ ಒಂದು ಕ್ಲಿಯರ್ ಆಗತ್ತೆ, ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಅಶ್ವಿನಿ ಆಡ್ತಾ ಇದ್ದದ್ದು ಬರೀ ದ್ವೇಷದ ಆಟ ಅಂತ. ಆ ಮೂಲಕ ಒಂದಷ್ಟು ಗೊಂದಲ ಏನಿತ್ತು, ಆ ಗೊಂದಲಕ್ಕೆ ಅವರೇ ತೆರೆ ಎಳೆಯುವಂತಹ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಚಪ್ಪಲಿ ತೋರಿಸಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಶ್ವಿನಿ ಗೌಡ ಕಿಚ್ಚ ಸುದೀಪ್ ಅವರ ಮುಂದೆ ಹೇಳ್ತಾರೆ, ಇಲ್ಲ, ಆಕೆ ನಂಗೆ ಚಪ್ಪಲಿಯನ್ನ ತೋರಿಸಿದಾಳೆ ಅಂತ. ಕೊನೆಗೆ ವಿಟಿಯನ್ನ ಪ್ಲೇ ಮಾಡಿದಾಗ ಗೊತ್ತಾಗತ್ತೆ, ಆಕೆ ಚಪ್ಪಲಿ ತೋರಿಸಿಲ್ಲ, ಬದಲಾಗಿ ನೀವು ಕೊಡುವಂತ ಓಟನ್ನ ನಾನು ಚಪ್ಪಲಿಯಲ್ಲಿ ತೊಳೆದು ಹಾಕ್ತೀನಿ ಅಂತ. ಒಂದು ಲೆಕ್ಕದಲ್ಲಿ ಅವತ್ತು ರಕ್ಷಿತಾ ನಡ್ಕೊಂಡಿದ್ದು ಕೂಡ ತಪ್ಪೆ, ಆ ರೀತಿ ನಡ್ಕೊಳ್ಬಾರ್ದಿತ್ತು. ಅಶ್ವಿನಿ ಅವರು ವಯಸ್ಸಿನಲ್ಲಿ ದೊಡ್ಡವರು, ಅವರಿಗೆ ಚಪ್ಪಲಿಯ ಸಮವಾಗಿ ಮಾತನಾಡೋದು ತಪ್ಪು. ಅದನ್ನ ಕೂಡ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರಿಗೆ ವಿವರಿಸಿ ಹೇಳ್ತಾರೆ, ಕ್ಷಮೆ ಕೂಡ ಕೇಳ್ತಾರೆ ರಕ್ಷಿತಾ. ಆದ್ರೆ ಅಶ್ವಿನಿ ಗೌಡ ಅಲ್ಲೂ ಕೂಡ ಇಲ್ಲ, ನಾನು ಆ ರೀತಿ ಮಾಡಿಲ್ಲ, ಅವರು ಸುಳ್ಳು ಆರೋಪ ಮಾಡಿದ್ದಲ್ಲ, ಆಕೆ ಚಪ್ಪಲಿ ತೋರಿಸಿದಾಳೆ ಅಣ್ಣ ಅಂತ ಹೇಳ್ತಾರೆ. ಮತ್ತೆ ಮತ್ತೆ ವಿಟಿ ಪ್ಲೇ ಮಾಡಿ ಮನೆಯವರ ಬಳಿ ಕೇಳ್ತಾರೆ ಅವತ್ತು ಏನಾಗಿತ್ತು ಅಂತ. ಜಾಹ್ನವಿ ಅವರು ಕೂಡ ಹೇಳ್ತಾರೆ, ಅವರು ಕಲಾವಿದರಿಗೆ ಅವಮಾನ ಮಾಡಿ ಮಾತನಾಡಿಲ್ಲ, ಅದನ್ನ ಇವ್ರು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ಉಳಿದವರು ಕೂಡ ಅದೇ ರೀತಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಆದ್ರೆ ಅಶ್ವಿನಿ ಮಾತ್ರ ತಮ್ಮ ಆರ್ಗ್ಯುಮೆಂಟ್ ಅನ್ನ ಬಿಡೋದೇ ಇಲ್ಲ. ಕೊನೆಗೆ ವಿಟಿ ಸಹಿತ ಎಲ್ಲವನ್ನ ಕೂಡ ತೋರಿಸಿದ ಬಳಿಕ ಕ್ಲಿಯರ್ ಆಗತ್ತೆ, ಆಕೆ ಆ ರೀತಿ ಹೇಳೇ ಇಲ್ಲ ಅಂತ. ಕೊನೆಗೆ ಅಶ್ವಿನಿ ಅವರಿಗೆ ಹೇಳ್ತಾರೆ, ಆ ರೀತಿ ಕಲಾವಿದರಿಗೆ ಅವಮಾನವಾಗಿ ಮಾತನಾಡೋದಾದ್ರೆ ನಾನು ಅವತ್ತೇ ಪ್ರಶ್ನೆ ಮಾಡ್ತಿದ್ದೆ, ರಕ್ಷಿತಾ ಆ ರೀತಿ ಮಾತನಾಡಿದ್ರೆ ಅವತ್ತು ನಾನೇ ಪ್ರಶ್ನೆ ಮಾಡ್ತಿದ್ದೆ, ನಾನು ಒಬ್ಬ ಕಲಾವಿದ ಅಲ್ವಾ ಅಂತ ಪ್ರಶ್ನೆ ಮಾಡ್ತಾರೆ. ನೀವು ಅವತ್ತು ಆ ರೀತಿ ಹೇಳಿದ್ರಿಂದ ಒಂದಷ್ಟು ರಾಂಗ್ ಮೆಸೇಜ್ಗಳು ಪಾಸ್ ಆಗಿದೆ, ಹೊರಗಡೆ ಯಾವ ರೀತಿ ಚರ್ಚೆಗಳು ಶುರುವಾಗಿದೆ ಅನ್ನೋದು ನಿಮಗೆ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡಗೆ ಹೇಳ್ತಾರೆ. ಕೊನೆಗೆ ಅಶ್ವಿನಿ ಗೌಡ ಸುಮ್ಮನಾಗ್ತಾರೆ. ಸಾಕಷ್ಟು ವಾದವನ್ನ ಮಂಡಿಸ್ತಾರೆ. ಆದ್ರೆ ತಪ್ಪಿಟ್ಕೊಂಡು ವಾದ ಮಂಡಿಸ್ತಾ ಇರೋದ್ರಿಂದ ಎಷ್ಟು ಹೊತ್ತು ವಾದ ಮಂಡಿಸೋದಕ್ಕೆ ಆಗತ್ತೆ ಹೇಳಿ? ಕೊನೆಗೆ ಕಿಚ್ಚ ಸುದೀಪ್ ಅವರ ಮುಂದೆ ಸೋಲನ್ನ ಒಪ್ಕೊಳ್ಬೇಕಾಗತ್ತೆ. ಅಶ್ವಿನಿ ಗೌಡ ಮಾಡಿದ್ದು ತಪ್ಪು ಅನ್ನೋದು ಗೊತ್ತಾಗತ್ತೆ. ಆ ಮೂಲಕ ಅಶ್ವಿನಿ ಗೌಡ ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ತಾನೇ ಬಾಸು, ತಾನು ಹೇಳಿದಂತೆ ಎಲ್ಲವೂ ಅನ್ನೋದನ್ನ ಏನ್ ತಿಳ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಬಿಹೇವ್ ಮಾಡ್ತಾ ಇದ್ರು, ಅದೆಲ್ಲದಕ್ಕೂ ಕೂಡ ನಿನ್ನೆ ಉತ್ತರ ಸಿಕ್ಕಿದೆ. ಇನ್ನು ಮುಖ್ಯವಾಗಿ, ಇನ್ನು ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಮೇಡಮ್ ಮೇಡಮ್ ಅಂತ ಹೇಳಿ ಅಶ್ವಿನಿ ಅವರ ಹಿಂದೆಯೇ ಸುತ್ತಾ ಇದ್ದಂತಹ ಕಾಕ್ರೋಚ್ ಸುಧಿ ಕೂಡ ನಿನ್ನೆಯ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಅವರಿಗೆ ಕೈ ಕೊಟ್ಟಿದ್ದಾರೆ. ಕಳಪೆ ಗಿಲ್ಲಿ ಅವರಿಗೆ ಉದ್ದೇಶಪೂರ್ವಕವಾಗಿ ಕೊಟ್ಟಿದ್ದಾರಾ ಅಂತ ಕೇಳುವಾಗ ಕೈ ಎತ್ತಾರೆ. ರಾಜಮಾತೆಗೆ ಶಾಕ್ ಆಗುತ್ತೆ. ಅವರು ಇಂಥದ್ದೊಂದು ಉತ್ತರವನ್ನ ಸುದಿ ಅವರಿಂದ ನಿರೀಕ್ಷೆ ಮಾಡಿರ್ಲಿಲ್ಲ. ಆದ್ರೆ ಸುದಿ ಅವರು ಹೇಳಿದ್ದಾರೆ, ನನಗೆ ಇಲ್ಲಿ ಕಳಪೆ ಬಂದು ನನಗೆ ಸ್ಮೋಕಿಂಗ್ ಮಾಡೋದಕ್ಕೆ ಅವಕಾಶ ಸಿಗಲ್ಲ ಅನ್ನೋ ಕಾರಣಕ್ಕೆ ನಾನು ಗಿಲ್ಲಿಗೆ ಕೊಟ್ಟೆ ಅಂತ. ಇನ್ನು ಜಾಹ್ನವಿ ಅವರು ಕೂಡ ಅವತ್ತು ಅವರು ಅರ್ಥ ಮಾಡಿಕೊಂಡಿದ್ದು ತಪ್ಪು, ರಕ್ಷಿತಾ ಚಪ್ಪಲಿ ತೋರಿಸಿಲ್ಲ ಅಂತ ಅಶ್ವಿನಿ ವಿರುದ್ಧವಾಗಿ ಮಾತಾಡ್ತಾರೆ. ಆ ಮೂಲಕ ಅಶ್ವಿನಿ ಅವರಿಗೆ ಒಂದಂತೂ ಕ್ಲಿಯರ್ ಆಗಿ ಗೊತ್ತಾಗಿದೆ, ಇನ್ಮೇಲೆ ನಾನು ರಕ್ಷಿತಾ ಮೇಲೆ ಸುಖಾಸುಮ್ಮನೆ ಆರೋಪ ಮಾಡಿದ್ರೆ ಇದು ವರ್ಕೌಟ್ ಆಗಲ್ಲ ಅಂತ, ಇನ್ಮೇಲೆ ಈ ರೀತಿಯಾದಂತಹ ತಪ್ಪುಗಳನ್ನ ಮಾಡೋದಿಲ್ಲ ಅಂತ ಕಿಚ್ಚ ಸುದೀಪ್ ಅವರ ಮುಂದೆ ಹೇಳಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಅಶ್ವಿನಿ ಅವರ ಬಿಹೇವಿಯರ್ ಚೇಂಜ್ ಆಗತ್ತಾ, ಮತ್ತೆ ಈ ರೀತಿ ಸಿಚುವೇಶನ್ ರಿಪೀಟ್ ಆಗಲ್ವಾ, ಕಾದ್.